ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ಮನೇಲೇ ರುಚಿಯಾದ ಸಾಂಬಾರು ಮಾಡಲಿಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಂಬಾರು ಪುಡಿ. ಈ ಸಾಂಬಾರು ಪುಡಿನ ರೆಡಿ ತಂದು ಮಾಡಿದರೆ ಸಾಂಬಾರು ಟೇಸ್ಟ್ ಅಷ್ಟು ಸರಿ ಅನ್ಸಲ್ಲ. ಈಗ ಮನೇಲೇ ಮಾಡ್ಕೊಳ್ಳೋಣ ಅಂತಂದರೆ ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಫ್ರೆಂಡ್ಸ್, ಮನೇಲೇ ರುಚಿಯಾದ ಸಾಂಬಾರು ಮಾಡಲಿಕ್ಕೆ ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ನೋಡೋಣವಾ? ಫ್ರೆಂಡ್ಸ್, ಅದಕ್ಕೂ ಮುಂಚೆ ನಿಮ್ಮ ಜೊತೆ ಒಂದು ರಿಕ್ವೆಸ್ಟು, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸಾಂಬಾರು ಪುಡಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಮೆಜರ್ಮೆಂಟ್ ಎಷ್ಟು ನೋಡೋಣ. ಫ್ರೆಂಡ್ಸ್, ಒಂದು ಕೆ ಜಿಯಷ್ಟು ಕೊತ್ತಂಬರಿ ಕಾಳನ್ನ ತೊಗೊಂಡಿರೋದು, ಕಡಲೆಕಾಳು, ಹೆಸರುಕಾಳು, ಉದ್ದಿನಬೇಳೆ, ಮೆಂತೆಕಾಳು, ಚಕ್ಕೆ, ಈ ಎಲ್ಲ ಇಂಗ್ರೀಡಿಯೆಂಟ್ಸು ಐವತ್ತು ಗ್ರಾಮ್ನಷ್ಟು ತೊಗೋಬೇಕು. ಅರಿಶಿನ ಕಾಲು ಕೆ ಜಿಯಷ್ಟು, ಕಾಡು ಜೀರಿಗೆ ಪತ್ತಿರ ಚೆನ್ನಾಗಿ ಹುರಿದು ತೆಗಿಬೇಕು. ಹುರಿಯುವಾಗ ಪದಾರ್ಥಗಳನ್ನ ಒತ್ತಿಸ್ಕೊಂಡ್ರೆ ಸಾಂಬಾರು ಪೌಡ್ರು ಕಲರು ಸಹ ಕಪ್ಪಾಗುತ್ತೆ, ಅದರ ಘಮನೂ ಸಹ ಕೆಟ್ಟೋಗುತ್ತೆ. ಹಾಗಾಗಿ ನಾವು ಸಾಂಬಾರು ಪುಡಿನ ಆದಷ್ಟು. ಫ್ರೆಂಡ್ಸ್, ಈ ಸಾಂಬಾರು ಪುಡಿ ಮಾಡಿರೋದು ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್ ನೋಡಿ, ಈ ಥರ ಎಲ್ಲ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೇ ಆದರೆ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಬೋದು. ಇಲ್ಲ ಭಾಳ ಇದೆ ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅಂತ ಅನ್ನೋದಾದರೆ ರುಬ್ಬ ಮಿಷಿನಲ್ಲೂ ಸಹ ಹಾಕಿಸ್ಕೋಬೋದು. ಪುಡಿ ಮಾಡಿಸಿದ್ಮೇಲೆ ಗಾಳಿಗೆ ಸ್ವಲ್ಪ ಹೊತ್ತು, ಅಂದರೆ ಹಾಕ್ಸಿದಾಗ ಬಿಸಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ತುಂಬಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ನಾವು ಇಟ್ಕೋಬೋದು. ಫ್ರೆಂಡ್ಸ್, ಇಂಥದ್ದೇ ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಮತ್ತೆ ಸಿಗೋಣ. Thanks for watching.